ಜಿಲ್ಲೆಯಲ್ಲಿ ಮಳೆ ಹಾನಿಗಳ ಬಗ್ಗೆ ಸಚಿವ ಸಂತೋಷ್ ಲಾಡ್ ಅಧಿಕಾರಿಗಳಿಗೆ ಫುಲ್ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೀತಾ ಇರುವಂತಹ ಸಭೆ ಇದಾಗಿದ್ದು, ಪಿಡಿಒಗಳ ಕಾರ್ಯದಕ್ಷತೆ ಬಗ್ಗೆ ಸಚಿವರ ರಿಯಾಲಿಟಿ ಚೆಕ್ ನಡೆದಿದೆ. ಮೊಬೈಲ್ ಕರೆ ಮೂಲಕ ಪಿಡಿಒಗಳು ಕೇಂದ್ರ ಸ್ಥಾನದಲ್ಲಿಯೇ ಇರುವ ಬಗ್ಗೆ ಚೆಕ್ ಮಾಡಿದ್ದಾರೆ. ಇನ್ನು ಧಾರವಾಡದಲ್ಲಿ ಮಳೆ ಹಾನಿ ಹಿನ್ನೆಲೆಯಲ್ಲಿ ಕೇಂದ್ರ ಸ್ಥಾನ ಬಿಡದಂತೆ ಸೂಚನೆ ನೀಡಿದ ಸಚಿವ ಸಂತೋಷ್ ಲಾಡ್, ಮಳೆ ಹಾನಿ ಕುರಿತು ಸಭೆಯಲ್ಲಿಯೇ ಪಿಡಿಒಗಳಿಗೆ ಸರ್ಪ್ರೈಸಿಂಗ್ ಕಾಲ್ ಬಂದಿದೆ. ಹತ್ತಕ್ಕೂ ಹೆಚ್ಚು ಪಿಡಿಒಗಳಿಗೆ ಸಚಿವರಿಂದ ಕರೆ ಬಂದಿದೆ. ಜನರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲವೆಂಬ ದೂರು ಬಂದ ಹಿನ್ನೆಲೆಯಲ್ಲಿ ರಿಯಾಲಿಟಿ ಚೆಕ್ ಮಾಡಿದ ಸಚಿವ ಫೋನ್ ಕರೆ ಬಳಿಕ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಮಳೆ ಮುಗಿಯುವವರೆಗೂ ಕೇಂದ್ರ ಸ್ಥಾನ ಬಿಡಬಾರದು, ಹಳ್ಳಿಯ ಅಧಿಕಾರಿಗಳು ಸ್ಥಳೀಯವಾಗಿಯೇ ಇರಬೇಕು, ಕೇಂದ್ರ ಸ್ಥಾನದಲ್ಲಿ ಇರದ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಜಿಲ್ಲಾಧಿಕಾರಿಗೆ ಸಚಿವ ಸಂತೋಷ್ ಲಾಡ್ ಅವರು ಸೂಚನೆಯನ್ನ ನೀಡಿದ್ದಾರೆ. ವರದಿ ಮಾರುತಿ ಲಮ.
ಅಲ್ಲಿದ್ದೀರಾ? ಪಕ್ಕ ಕೈ ಎತ್ತರ ಕಾಣ್ತೈತಿ ಇಲ್ಲಿಂದ? ಇದರ ಕರೆಕ್ಟಾಗಿ? ಹಲೋ, ನೀವು ಅವರಿಗೆ ಆಫೀಸ್ನಲ್ಲಿ ಫೋನ್ ಹಚ್ಚಿರ ಹೆಂಗ್ರಿ? ಹಲೋ, ಇಷ್ಟು ಲಾಟ್ರಿ ನಮ್ಗೆ ಕರೆಕ್ಟ್ ಇರ್ಬೋದಾ? ಹಲೋ, ಏ ಎಲ್ಲಿದ್ದೀರಿ ನೀವು? ಹಾ, ಪಕ್ಕನಾ? ಹಂಡ್ರೆಡ್ ಪರ್ಸೆಂಟಾ? ಜಿ ಪಿ ಎಸ್ ಫೋಟೋ ಈಗ ಬೇಡ, ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಅಂದ್ರೆ ಬೇಡ, ನೋಡೋಣ, ಚೆಕ್ ಮಾಡಿ, ರಿಯಲ್ ಟೈಮ್ ಚೆಕ್ ಮಾಡ್ತೀನಿ ನಿಮಗೆ. ಹ್ಞೂ ಅಲ್ಲ, ನೀವು ಇವ್ರಿಗೆ ಮೊದಲೇ ನೀವು ಕರೆಕ್ಟಾಗಿ ಹೇಳಿರ ಹಿಂಗೆ ಇವರಿಗೆ? ನೀವು ಯಾವ್ದಾದ್ರು ಲಾಟ್ರಿ ಹಾಕ್ರಪ್ಪ, ಬೇರೆ ಪಂಚಾಯತಿ ಹೆಸರು ಹೇಳ್ರಿ, ತೆಗೀರಿ ನೀವು ನಿಮ್ಮ ಹೆಸರು. ಹಲೋ, ಏ ಎಲ್ಲಿದ್ದೀರಿ ನೀವು?
ಮೋರಂ ಹಚ್ಚ್ರಿ ಮೊರಂ.
ಗ್ರಾಮ ಪಂಚಾಯತ್ ಎಲ್ಲಿದ್ದೀರಾ ನೀವು? ವಿಲೇಜ್ ಅಕೌಂಟ್ ತಾನೇ ನೀವು?
ಮೊರಂ ಪಿ
ಎಲ್ಲಿರ್ಬೇಕು ನೀವೀಗ? ರ್ಯಾಂಡಮ್ ಲಾಟ್ರಿ ಹಾಕಿ ಸರ್, ಇದೇನು ಎಲ್ಲರೂ ಕರೆಕ್ಟ್ ಪರ್ಫೆಕ್ಟ್ ಹಿಂಗೆ ನನ್ಗೆ ನಂಬಲಾರಕ್ಕೆ ಆಗ್ತಾ ಇಲ್ಲ, ನನಗೆ ಖುಷಿ ಆಗ್ತಾ ಇದೆ, ಆದ್ರೂ ನಂಬಿಕೆ ಇಲ್ಲ, ಖುಷಿ ಆಗ್ತಾ ಇದೆ.
ಏರಗುದ್ದಿಹಾಳ್.
ನೀವು ಇಲ್ಲಿವರೆಗೆ ಹೇಳ್ಕೊಟ್ರಿ ಅವ್ರಿಗೆ ಎಲ್ಲಿ ಹೇಳ್ದೆ? ಏ ಶೆಟ್ರೆ ಎಲ್ಲಿದ್ದೀರಿ ನೀವು? ಎಲ್ಲಿದ್ದೀರಿ ಶೆಟ್ರೆ? ಪಕ್ಕ ಉಪಾಧ್ಯಕ್ಷರು ಮುಂದೆ ಇದ್ದಾರಾ? ಕೊಡ್ರಿ ನಿಮ್ಮ ಉಪಾಧ್ಯಕ್ಷರು ಕೊಡ್ರಿ. ಪಿ ಡಿ ಇದ್ದಾರೇನ್ರಿ ಅಲ್ಲಿ? ನೀವಿಬ್ರು ಅಲ್ಲೇ ಇದ್ದೀರಾ? ಎಲ್ಲ ಹುಬ್ಳಿ ಪಿಕ್ಚರ್ ಬಂದ್ರ ಅಂತ ಹೇಳಿದ್ರೆ ಯಾರು? ಪಕ್ಕ ಅಲ್ಲ? ರೆಗ್ಯುಲರ್ ಬರ್ತಾರ ಪಿ ಡಿ ಅವರು? ರೆಗ್ಯುಲರ್ ಇದ್ದಾರಾ? ಬಟ್ ರೆಗ್ಯುಲರ್ ಇದ್ದಾರಾ?
ಹಲೋ, ಎಲ್ಲಿದ್ದೀರಿ ನೀವು? ಎಲ್ಲಿ ಮರಮ್ನಾಗಿದ್ದೀರಿ? ನಾವು ನಿಮ್ಮಿಂದ ತಿರುಗಿ ಉಲ್ಟಾ ತಿರುಗಿ ನೋಡೋಣ. ಕಂಪ್ಯೂಟರ್ ಮುಂದಿದ್ದೀರಾ? Surprising. Anyway, I am glad, I am happy. Surprise ಚೆಕ್ನಲ್ಲಿ ಎಲ್ಲರೂ ಅವರವರ ಸ್ಥಾನದಲ್ಲಿದ್ದಕ್ಕೆ ಖುಷಿಯಾಗಿದೆ. ವಿಚಾರ ಕೊಟ್ಟೈತೆ, ನೀವು ಕೇಳ್ರಲ್ಲ. ನಿಮ್ದು ಯಾವ್ದಾರು ಹೇಳೋ ಯಾರನ್ನಿದ್ರೆ ಅಲ್ಲ, ಇಲ್ಲೆಲ್ಲ ಅಲ್ಲ, ನಿಮಗೆ ಗೊತ್ತಿರುತ್ತೆ ಯಾರೆಲ್ಲಿ ಇರ್ತಾರಂತ ಎಕ್ಸಾಕ್ಟ್. ಅದು ಐದೇ ಜನ ಇರೋದು.
ಅಸಿಸ್ಟೆಂಟ್ ಡೈರೆಕ್ಟರ್ ಐದು ಜನ ಇದ್ದಾರೆ ಸರ್. ಫೀಲ್ಡ್ ಸ್ಟಾಫ್ ಮೂವತ್ತು ಜನ ಇದ್ದಾರೆ ಸರ್.
ಅವರೆಲ್ಲಿರ್ತಾರೆ ಮೂವತ್ತು ಜನ?
ಎಲ್ಲ ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿಯಲ್ಲಿ ಇರ್ತಾರೆ ಸರ್. ಅಂದರೆ ಹುಬ್ಳಿ ಮಟ್ಟದಲ್ಲಿ ಇರ್ತಾರೆ ಸರ್.
ಈಗ ನೋಡಿ, ಪ್ರಾಬ್ಲಮ್ ಎಲ್ಲಿದೆ, ಎಲ್ಲರನ್ನ ಒಂದೇ ಕಡೆ ಸಂಗ್ರಹಿಸ್ಬೇಕೀಗ.
ಹಾಂ ಸರ್. ಹಾಂ ಸರ್.
ನಮಗೆ ಪ್ರಾಬ್ಲಮ್ ಇರ್ತಕ್ಕಂಥ ರೀಜನಲ್ಲಿ ಅವ್ರು ಅಲ್ಲೇ ಇರ್ಬೇಕಂತ ಏನಿಲ್ಲ.
ಏನೇನು ಸರ್? ಹೌದು ಸರ್. ಹೌದು.
ಕೇಳಿಸ್ತಾ ಇದೆ ಎಲ್ಲರಿಗೆ? ಕೇಳಿಸ್ತಾ ಇದೆಯಾ? ನೀವು ಮಳೆಗಾಲ ಮುಗಿಯೋವರೆಗೆ ನಾನು ನಾವು ಸರ್ಪ್ರೈಸ್ ವಿಸಿಟ್ ಅನ್ನ ಬರ್ಬೋದು, ಅಥವಾ ನಮಗೆ ಮಾಹಿತಿ ಬಂದ್ರೆ ನೀವು ಅಲ್ಲಿ ಇಲ್ಲ ಅಂತಂದ್ರೆ ನಾವು ಕಠಿಣ ಕ್ರಮವನ್ನು ತಗೋಬೇಕಾಗ್ತದೆ. ಕೇಳಿಸ್ಕೊಳ್ಳಿ, ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ ಅದೇ ಇದು. ನಾವು ಹೋದಾಗ ನಾವೇ ಹೋದ್ರೆ ನೀವೆಲ್ಲ ಲೇಟ್ ಬರ್ತೀರಿ. ಅಲ್ಲಿದೆ ಸರ್, ಗಾಡಿ ಸಿಕ್ಕಿದೆ, ಬೆಳಿಗ್ಗೆ ಆಗಿದೆ, ಮೀಟಿಂಗ್ ಇದೆ, ವಿ ಸಿ ಇದೆ. ದಯಮಾಡಿ ಆ ಥರ ಇದ್ರೆ ಡಿ ಸಿಗೆ ಮೊದಲೇ ತಿಳಿಸಿ. ಇದು ಇಂಪಾರ್ಟೆಂಟ್ ಇರ್ತಕ್ಕಂಥ ಸಮಯ ಇದೆ. ನಮ್ಮ availability, our physical presence of every government employee, every department aspect ಅಲ್ಲಿ ಇರಲೇಬೇಕು ನೀವು. ಆಲ್ ನಮಗಿರ್ತಕ್ಕಂಥ ಎಲ್ಲ ಇಲಾಖೆಯ ಮುಖ್ಯಸ್ಥರುಗಳು ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥವ್ರು ದಯಮಾಡಿ ನಿಮ್ಮ ನಿಮ್ಮ ಜವಾಬ್ದಾರಿಯನ್ನ ಹೆಡ್ ಕ್ವಾರ್ಟರ್ಸ್ ಇರಬೇಕು. ನೀವು ತಾಲೂಕು ಬಿಟ್ಕೊಂಡು ಬಂದು ಇಲ್ಲಿ ಮಲಗೋದು, ನಾವು ಆಮೇಲೆ ನಾನು ಮುಲಾಜಿಲ್ಲಾರಾಗೆ ಕ್ರಮ ತಗೊಳ್ತೀನಿ. Then don't come to me. ಮಳೆ ಇದೆ, ನಿಮಗೆ ಅದು ಅರಿವು ಇರಬೇಕು, ನಿಮಗೆ ಸ್ವಲ್ಪ ಜಾಗೃತೆ ಕೂಡ ಇರಬೇಕು. ರಾತ್ರಿ ಮಳೆ ಮಳೆ ಆಗಿದ್ರೆ ಏನು ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ಬೇಕಂತ ಏನಿಲ್ಲ, ಸ್ವಲ್ಪ ಜಲ್ದಿನೂ ಹೋಗ್ಬೋದು ನೀವು. ಒಂದ್ ದಿವಸ ಜಲ್ದಿ ಹೋದ್ರೆ ಏನಾಗೋದಿಲ್ಲ, ಅಥವಾ ಒಂದ್ ದಿವಸ ಜಲ್ದಿ ಲೇಟ್ ಬಂದ್ರೆ ಕೂಡ ಏನಾಗೋದಿಲ್ಲ. Your presence is very much important. ಕೇಳಿಸ್ತದೆ ಎಲ್ಲರಿಗೆ? ರೇ ಬಿ ಅವರೇ, ಡಿ ಡಿ ಪಿ, ನೀವು ಅಲ್ಲಿ ಹೋದ್ರೆ ನೀವೇ ಲೇಟ್ ಬರ್ತೀರಿ ಎಲ್ಲ ಕಡೆ.
ಕೌನ್ಸಿಲಿಂಗ್ ಇತ್ತು ಸರ್ ಅದು.
ಹಾ,
ಕೌನ್ಸಿಲಿಂಗ್ ಇತ್ತು ಸರ್ ಅದು. ಬಿ ಅವ್ರು ಬಂದಿದ್ರು ಸರ್ ಅಲ್ಲಿ.
ಕೌನ್ಸಿಲಿಂಗ್ ಇದ್ರೆ ಏನಾಯ್ತದು? ನೀವ್ ಇರ್ಬೇಕಂತ ಕಂಪಲ್ಸರಿ ಇದೆಯಾ?
ಹೌದು ಸರ್, ಕಂಪಲ್ಸರಿ ಇರಬೇಕಂತಲೇ ಅವರು ಡೈರೆಕ್ಷನ್ ಕೊಡೋದು ಸರ್ ಆಯುಕ್ತರು. ಅದಕ್ಕಾಗಿ ಹೌದು ಸರ್, ನಾ ಬರ್ತೇನೆ sir.
But anyway, I I you are justifying it, I am not not disagreeing with it.
ಹೌದು sir.
But henceforth ನಾವು ಬರ್ತೀವಿ, ಶಾಸಕರು ಕರೀತಾರೆ, ಎಲ್ಲೇ ಬಂದಾಗ ನೀವೆಲ್ಲ ಇರ್ಬೇಕು, ಅಲ್ಲಿ ಅಟೆಂಟಿವ್ ಆಗಿರಿ ದಯಮಾಡಿ.
ಹೌದು ಸರ್.
ಆಮೇಲೆ ನಮ್ ಟೂರ್ ಪ್ಲಾನ್ ಕೊಡ್ತದೆ, ನೀವೆಲ್ಲ ಬರಂಗಿಲ್ವಾ? ನೀವು ನಿಮಗೆ ಸ್ಪೆಷಲ್ ಆಗಿ ಹೇಳಿ ಕಳಿಸ್ಬೇಕೇನ್ರಿ? ಇನ್ನು ಮುಂದ್ಗಡೆ every visit when I come somewhere other I'll be travelling. Every department head without you know ನಾವು ಇನ್ನೊಂದ್ಸತಿ ಹೇಳೋದು ಲೇಟ್ ಯಾಕೈತೆ ಅಂತ ಕೇಳಿಸ್ಕೊಂತ ಕೆಲಸ ಮಾಡಕ್ ಹೋಗ್ಬೇಡಿ ದಯಮಾಡಿ. If there is genuine problem, I understand. ಅಣ್ಣ, ನಿಮ್ಮ ಮಾಹಿತಿ ಈಗ ನೀವೊಂದು ಟಾಸ್ಕ್ ಫೋರ್ಸ್ ಕಮಿಟಿ ತರ ಎಲ್ಲ ಇಲಾಖೆಯವರು ಸೇರ್ಬಿಟ್ಟು ಇದು ಮಾಡಿ ಅಮ್ಮ. How many people we can really deploy in this situations? One is wherever there a danger of life, one task force committee ಮಾಡಿ. Wherever we feel, because ಸ್ವಲ್ಪ ನಮಗೆ already heads on we have got bit idea, but still you review it ನಾವು.
Sir already ಇದೆ sir.
If it is there, ಯಾರು ಇಲ್ಲ ಚೆಕ್ ಮಾಡಿ ಹೇಳಿ. ಟಾಸ್ಕ್ ಫೋರ್ಸ್ ಎಲ್ಲಿದೆ ನಮ್ದು?
ಸರ್, ತಾಲೂಕ್ ಲೆವೆಲ್ ಟಾಸ್ಕ್ ಫೋರ್ಸ್ಗೆ tahsildar will be the head of chairman ಇರ್ತಾರೆ sir.
Correct, but who are how many people has got, where is his team?
ಹೇಳಿ.
Random ಆಗಿ ತಗೊಳ್ಳಿ ಫೋನ್ ಕಾಲ್. ಎಸ್, ಚೆಕ್ ಮಾಡಿ. ಒಂದು ಪಿ ಡಿ ಹಚ್ಚಿರಿ ಇಲ್ಲಿ. ನೀವೆಲ್ಲ ನಿಮ್ ನಿಮ್ ಒಬ್ಬೊಬ್ಬರಿಗೆ ಹಚ್ಚಿದ್ರೆ ಪಿ ಡಿ ಚೆಕ್ ಮಾಡಿ ನೋಡೋಣ.
ತಾಲೂಕ್ ಪಂಚಾಯತಿ ಇವುಗಳು ತೋಡಿ.
ಚೆಕ್ ಮಾಡಿ ಎಲ್ಲ who is not in the situation where is suppose to be ನಾವು ಅವ್ನು ಸಸ್ಪೆಂಡ್ ಮಾಡ್ರಿ. ಸುಮ್ಮನೆ ಹೇಳ್ತಾರೆ. ಒಬ್ಬ ಪಿ ಡಿ ಒ, ಗ್ರಾಮ ಪಂಚಾಯತ್ ಸೆಕ್ರೆಟರಿಗಳು ಕರೆಕ್ಟ್ ಆಗಿದ್ರೆ ಈ ಸಮಸ್ಯೆಗಳು ನಮ್ಗೆ ಅರ್ಧ ಕಮ್ಮಿ ಆಗ್ತವೆ. They don't attend only. ನಿಮ್ಮ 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 ಪಿ ಡಿ ಒಗಳಿಗೆ ಹಚ್ಕೊಡು. ಮೊದಲೇ ಹೇಳಿ ರಿಲೇಜ್ ಅಂತ ಹೇಳಕ್ ಹೋಗ್ಬೇಡ್ರಿ. ಹಲೋ, ಎಲ್ಲಿದೆ ತಾಯಿ? ಪಕ್ಕ ಅಲ್ಲಿ ಆಫೀಸ್ನಲ್ಲಿದ್ದೀರಾ? ಮಳೆ ಮುಗಿಯೋವರೆಗಮ್ಮ ನೀವು ಜಾಗ ಬಿಟ್ಟು ಎಲ್ಲಿ ಕದ್ಲಂಗಿಲ್ಲ, ನೀವು ಅಟೆಂಟಿವ್ ಆಗಿರ್ಬೇಕು. ಚೆಕ್ ಮಾಡೋಣ. ಹಾ.